ಏಯ್ ದೆವ್ವ, ಆ ನಿಂತಿರೋದು ನೋಡಿ ಹೆಂಗೆ. ಆ ಯಾಕೆ ನಿಂಗೂ ನಾನು ನೋಡಿರ್ ಭಯನ? ಈ ಸೀನಪ್ಪನ್ ಕಂಡ್ರೆ ದೆವ್ವಕ್ಕೂ ಭಯ ಕಣಪ್ಪ. ಆ ಮಗ ಯಾಕೆ ಹಂಗ್ ತಿರುಕೇಳಿ ಆ ಕಡೆ ಈಕಿ, ತಾಕತ್ತಿದ್ರು ತಿರ್ಗಿಸ್ಕ ಈ ಕಡೆ ಈಕಿ. ಹಾ ಆಹಾ, ಅದ್ ಸರಿ, ನೀನು ಗಂಡಸೋ ಹೆಂಗಸೋ, ಗಂಡು ದೆವ್ವನೋ ಹೆಣ್ಣು ದೆವ್ವನೋ ನನಗೆ ಗೊತ್ತಿಲ್ಲವಲ್ಲ. ಮಗ ಈ ಕಡೆ ತಿರುಗಿ ದೆವ್ವ, ನಾನು ನಿನ್ನ ನೋಡ್ಬೇಕಷ್ಟೆ.
ಲೇಯ್ ಸೀನಾ, ನನಗೆ ಕೈಕಾಲೆಲ್ಲ ನಡುಗ್ತಾ ಇದಾವ ಕಳ್ಳ. ಸುಮ್ಕಿರ್ಲ, ಅದು ಯಾತನಾಗ್ಲಿ ಸುಮ್ಕಿರಲ್ಲ, ಬಾರಲ್ಲ ಹೋಗೋಣ. ಅದೇನೋ ಹಿಂದೂ ತಿರುಗಿಸ್ಕೊಂಡು ಓಡ್ ಬಂದ್ರೆ ಏನೆಲ್ಲ ಮಾಡೋದು, ಅಟ್ಟಿಸ್ಕೊಂಬಂದ್ರೆ ಏನೆಲ್ಲ ಮಾಡೋದು.
ಏ ಏ Mister Boraja, you just shut up, you don't worry, I will be there. Seenappa will speak with ದೆವ್ವ. ಹಾ, ಬಟ್ ದೆವ್ವ ಕಾಂಟ್ ಟಾಕ್ ವಿತ್ ಸೀನಪ್ಪ. ಯಾಕೆ ಎದ್ರಕಂತ ಇದ್ದೆ? ಏನು ಹೇಳು? ದೆವ್ವ ನನ್ ಕಂಡ್ರೆ ಎದ್ರಕಂತ ಐತ್ ಕಣಜ್ಜ. ಹಾ, ನೀನ್ ಎದ್ರಕೋಬೇಡ, ನಾನಿರುವುದೇ ನಿನಗಾಗಿ. ಬರೋಜ್ಜ, ಎದ್ರಕೋಬೇಡ. ನೋಡಿ ಹೆಂಗ ಮಾತಾಡ್ತೀನಿ ನಾನು ಹೋಗಿ ದೇವತಾಗಿ, ಅದೇನು ಕಿತ್ಕೊಂತೈತ್ ನಾನು ನೋಡ್ತೀನಿ. ಯಾಕೆ ಈ ಕಡೆ ನೋಡಕ್ಕಾಗಲ್ವಾ? ಹಾ, ಯಾಕೆ ಮುಂದ್ ಮುಂದಕ್ಕೆ ಮುಂದ್ ಮುಂದ್ ಕೊಡೋಗ್ತಿದ್ಯಲ್ಲ, ಭಯನಾ ನಿನಗೆ?
ನನಗ್ಯಾಕೋ ಭಯ? ನಿನ್ನ ಕಂಡ್ರೆ ನನಗ್ಯಾಕೆ ಭಯ? ಇವತ್ತು ನಿನ್ನ ಗ್ರಾಚಾರ ನೆಟ್ಗೈತೆ, ಎಲ್ಲ ದೇವ್ರುಗಳು ನಿನ್ನ ಕಡೆ ಕೈದವೆ. ನೀನಿವತ್ತು ಬದಿಕೊಂಡಿದ್ಯಾ, ಹೋಗು, ಬಿಟ್ಟಿದ್ದೀನಿ ಓಡೋಗು. ಇನ್ನೊಂದು ದಿನ ಬಾ, ನಿನ್ನ ವಿಚಾರಿಸ್ಕೊಂತೀನಿ.
ಆ ನೀನೆಲ್ಲಿ ವಿಚಾರಿಸ್ಕೊಂಬಕ್ ನನ್ನ ಹೆಂಡ್ತಿನ? ಏ ಎದುರು ಪುಕ್ಕಲ್ ದೆವ್ವ, ನಾನು ಒಂದ್ ಹೆಜ್ಜೆ ಮುಂದ್ಕೀಕಿರೆ ನೀನು ಓಡೋಗ್ತೀಯ. ನೀನೆಂತ ಸೀಮೆ ದೆವ್ವ, ಅಥ್ವಾ ಹೋಗತ್ತಾಯಿಸ್ಕೆ. ಏನ್ ವಿಚಾರಿಸ್ಕೊಂಬದ್ ನೀನು? ಆ ಏನ್ ವಿಚಾರಿಸ್ಕೊಂಬದು? ನನ್ನ ಇನ್ನೊಂದಿನ ಬಾ, ನೀನ್ ನೋಡ್ಕೊಂತೀನಿ ಅಂತೀಯ. ಗ್ರಾಚಾರ ನೆಟ್ಟಿಗೆ ಇದಾವೆ, ನನಗೆ ನೆಟ್ಗೆ ಇದಾವೆ, ನಿನಗೆ ನೆಟ್ಟಿಗಿಲ್ಲ ಇವತ್ತು ಗ್ರಾಚಾರ. ಒಳ್ಳೆಯವ್ರಿಗೆ ದೇವರು ಯಾವಾಗಲೂ ಜೊತೆಗಿರ್ತಾನೆ. ಏಯ್ ದೇವ, ಗೊತ್ತಲ್ಲ, ನನ್ನ ಪರವಾಗಿ ದೇವ್ ದೇವರು ಯಾವಾಗಲೂ ಜೊತೆಗಿರ್ತಾನೆ. ನೀನು ಅದನ್ನ ಹೇಳ್ಬೇಕಾಗಿಲ್ಲ. ಇಲ್ಲ ಹತ್ರಕ್ಕೆ ಬರ್ತೀನಿ ತಡಿ, ಒಂದ್ರ ಒಟ್ಟು ನಿನಗೈತಿ.
ಬರಬೇಡ ಕಣೋ, ಬರಬೇಡ ಕಣೋ, ನನ್ನ ಹತ್ರಕ್ಕೆ ಬರಬೇಡ, ಸುಟ್ಟೋಗ್ತೀಯ, ಬರಬೇಡ ಕಣೋ. ಲೇ ಲೇ ಸೀನಪ್ಪ, ನಿನ್ ಕೈ ಮುಗಿತೀನಿ, ಬೇಡ ಕಣಲ್ಲ, ಹತ್ರಕ್ಕೆ ಹೋಗ್ಬೇಡ ಕಣಲ್ಲ, ನೀನು ತಪ್ಪು ಮಾಡ್ತಿದ್ಯಾ ಕಣೋ. ಆ ದೆವ್ವನೇ ಬಾಯಿ ಬಿಟ್ಟು ಹೇಳ್ತಾ ಐತಲ್ಲ, ಹತ್ರಕ್ಕೆ ಬರಬೇಡ ಸುಟ್ಟೋಗ್ತೀಯ ಅಂತಾನ. ನಿನ್ ಕೈ ಮುಗಿತೀನಿ, ಬಾರ್ಲ ವಾಪಸ್ಸು, ಹೋಗ್ಬೇಡ ಕಣೋ.
ದೆವ್ವದ ಸವಾಸ ನಮ್ಗೆ ಯಾಕೆ ಬೇಕಲ್ಲ, ಬಾರಲ್ಲ ಸೀನಾ.
ಮಿಸ್ಟರ್ ಓಲ್ಡ್ ಮ್ಯಾನ್ ಬೋರಜ್ಜ, ನೀವು ಸ್ವಲ್ಪ ಎಲ್ಲ ತೂತುಗಳನ್ನು ನವರಂಧ್ರಗಳನ್ನು ಭದ್ರವಾಗಿ ಮುಚ್ಚಿಕೊಂಡು ಸುಮ್ಮನೆ ನಿಂತ್ಕೊಳ್ರಿ. ನಮಗೇನಾಗಲ್ಲ, ಎಲ್ಲ ದೇವ್ರುಗಳು ನಮ್ಮ ಜೊತೆಗೆ ಇದಾವಂತೆ ದೆವ್ವನೇ ಹೇಳೈತಿ, ಸುಮ್ಮನೆ ಇರಬೇಕು ನೀನು. ಏಯ್ ದೆವ್ವ, ಎಲ್ಲಿಗೆ ಹೋಗ್ತಿದೀಯ? ಎಲ್ಲಿಗೆ ಹೋಗುವೆ ಕುಲ್ಲ ದೆವ್ವವೇ ನೀನು, ನಿಲ್ಲದೆ ನಿನ್ನಯ ಸೊಲ್ಲ ನಡಗಿಸುವೆ. ರೋಡಿನ ದೆವ್ವವೇ ನೀ ನೋಡುವೆ ಎಲ್ಲಿಗೆ, ರೋಡಿನ ದೆವ್ವವೇ ನೀ ನೋಡುವೆ ಎಲ್ಲಿಗೆ, ನಿಲ್ಲದೆ ನಿನ್ನಯ ಸೊಲ್ಲ ನಡಗಿಸುವೆ. ಎಲ್ಲಿಗೆ ಹೋಗುವೆ ರೋಡಿನ ದೆವ್ವವೇ ನೀ, ನಿಲ್ಲದೆ ನಿನ್ನಯ ಸೊಲ್ಲ ನಡಗಿಸುವೆ.
ಬರಬೇಡ ಕಣೋ, ಬರಬೇಡ ಕಣೋ, ನನ್ನ ಹತ್ರಕ್ಕೆ ಬರಬೇಡ, ಸುಟ್ಟೋಗ್ತೀಯಾ, ಬರಬೇಡ ಕಣೋ.
ಬಂದೇ ಬರ್ತೀನಿ, ಅದೇನಾಗ್ತಾ ಇತ್ತು, ಬಂದೇ ಬರ್ತೀನಿ. ನೀನ್ ಯಾಕೆ ಹಂಗೆ ಓಡೋಗ್ತಿದೀಯ ನನಗೆ ಗೊತ್ತಾಗ್ತಿಲ್ಲ. ನಿಂತ್ಕ ಇಲ್ಲ ಅಂದ್ರೆ ಬಟ್ಟು ಏಯ್ ದೆವ್ವ ನಿಂತ್ಕ ಇಲ್ಲಿ.
ಯಪ್ಪ, ಈ ನನ್ನ ಮಗ ಹೋದ್ನಲ್ಲಪ್ಪ, ಆ ದೆವ್ವದಿಂದೇ ಹೋದ, ಎತ್ತೋದ್ನು, ಆ ದೆವ್ವ ಎತ್ ಕರ್ಕೊಂಡು ಹೋಗ್ಕೈತು. ಬೇಡ ಬೇಡ ಅಂತ ಬಡ್ಕಂಡೆ. ಈ ನನ್ನ ಮಗ ಕುಡುದ್ ಗೀಲ್ನಾಗೆ ಏನು ಮಾಡ್ತಾನೋ ಎತ್ ಮಾಡ್ತಾನೋ ಒಂದೂ ಗೊತ್ತಾಗ್ತಿಲ್ಲ. ರಾಮ ಭಗವಂತ, ಈ ದೆವ್ವ ಇವನ್ ಎತ್ ಕರ್ಕೊಂಡು ಹೋಗ್ಕೈತೋ, ಏನು ಮಾಡ್ತೈತೋ ರಾಮ. ಲೇ ಸೀನಪ್ಪ, ಲೇ ಎತ್ತೋದಲ್ಲ ಸೀನಪ್ಪ, ಲೇ ಸೀನಾ, ಎಲ್ಗೋದು? ಬಾರೋ, ಹಿಂದ್ ಹೋಗ್ಬೇಡ ಕಣೋ, ದೆವ್ವನಿಂದ ಯಾರನ್ನ ಹೋಗ್ತಾರನೋ, ಬೇಡ ಕಣ ಬಾರೋ, ಹೋಗ್ಬೇಡ ಬಾರೋ. ಲೇ ಸೀನಾ, ಅದನ್ನ ಮೊದ್ಲೇ ಗಾಳಿ ಅಂತಾರ ಕಣೋ, ಗಾಳಿ ಹಿಡಿಯಕೈತನ ನಮ್ಮ ಕೈಲೆ. ಬಾರೋ ಬಾರೋ ಸೀನಪ್ಪ, ನಿಮ್ ಕೈ ಮುಗಿತೀನಿ ಬಾರೋ, ಮಂತಕೋನ ಬಾರಲೇ.
ಅಡೋ ಸೀನಣ್ಣಯ್ಯೋ, ನಿನ್ ಕೈ ಮುಗಿತೀನಿ ಕಣಣ್ಣ, ಒಯ್ಬೇಡ ಕಣಣ್ಣ, ನಿನ್ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ಕಣಣ್ಣ. ಏನೋ ದುಡ್ಡು ನಾಸಿಗೆ ಯೋಲ್ ತಿಂಬ ಕೆಲಸ ಮಾಡ್ದೆ ಕಣಣ್ಣ, ಒಯ್ಬೇಡ ಕಣಣ್ಣ, ಒಯ್ಬೇಡ ಕಣಣ್ಣ. ಅಣ್ಣೋ ಸೀನಣ್ಣಯ್ಯೋ, ಈ ವಿಚಾರ ಯಾರಿಗೂ ಹೇಳ್ಬೇಡ ಕಣಣ್ಣ, ಏನೋ ಯೋಲ್ ತಿಂಬ ಕೆಲಸ ಮಾಡಿದೀನಿ, ಇನ್ನೊಂದು ತಿರ್ಗಿ ಮಾಡಲ್ಲ ಕಣಣ್ಣ. ಅಣ್ಣೋ ಸೀನಣ್ಣಯ್ಯ, ಒಯ್ಬೇಡ ಕಣಣ್ಣ.
ಲೇ ಲೇ ಸೀನಾ, ಇವನ್ ಎಲ್ಲಿ ಸಿಕ್ಕಿನಲ್ಲ, ಇವನ್ ಯಾಕಲ್ಲ ಒಯ್ತಿದ್ಯಾ? ಹಾ, ಇವನ್ ಯಾಕ ಒಯ್ತಿದ್ಯಾ? ಇವನು ನಮ್ಮೂರ್ ಪಕ್ಕದೂರನು ಕಾಯಿ ಕೀಳಕ್ ಬರ್ತಿದ್ನಲ್ಲ ನಾಗ, ಅವನಲ್ವೇ ಇವನು? ಇವ್ ಯಾಕ ಇವನ್ ಎಲ್ಲಿ ಸಿಕ್ಕಿರ ನಿನಗೆ? ಇವನ್ ಯಾಕೆ ಒಯ್ತಿದ್ಯಾ?
ಏಯ್ ಬೋರಜ್ಜ, ಇಲ್ಲಿ ರೋಡ್ ಸೈಡಾಗ ಆಗ್ಲೇ ನೈಟಿ ಇಕ್ಕೊಂಡು ನಿಂತ್ಕೊಂಡು ಮೀಣ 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 ಮಿಂಚ್ತಿತ್ತಲ್ಲ ದೆವ್ವ, ಇದೇ ನೋಡು, ಇದೇ ಆ ದೆವ್ವ. ಆ
ಏನ್ಲ ಸೀನಾ ನೀನ್ ನಂಬ್ತಿರೋದು? ಲೇ, ಇವ್ನ್ ನಾಗುನ್ ಕರ್ಕೊಂಬಂದ್ ದೆವ್ವ ಅಂತಿದ್ಯಲ್ಲ, ಏನಲ್ಲ ಇದು? ಆ ಏನು ನಿಮ್ಮಿಬ್ಬರ್ದುನು?
ಏಯ್ ದಡ್ಡ ಬೋರಜ್ಜ, ನಿನಗಿನ್ನೂ ಗೊತ್ತಾಗಲಿಲ್ವೇನಜ್ಜ? ಈ ನನ್ನ ಮಗ ನಾಗ ಆ ನಾನೇ ದೆವ್ವ ಅಂತನ ಊರನ್ನೆಲ್ಲ ಎದುರಿಸ್ತಿದ್ದ. ಆ ಮೊನ್ನೆ ಇವತ್ತು ನಿಂತ್ಕೊಂಡಿದ್ನಲ್ಲ ನೈಟಿ ಇಕ್ಕೊಂಡು ಬೆಳ್ಳನ್ನ ಹಂಗೆ ಇಕ್ಕೊಂಡು ನಿಂತ್ಕೊಂಡ್ಲಿ ಅವನೇ. ಆ ಕಡೆಯಿಂದ ಹನುಮಂತ ಬಂದು ಇವನ್ನ ನೋಡಿ ಎದುರ್ಕೊಂಡು ಓಡೋಗ್ಬಿಟ್ಟವನಿ. ಅದಕ್ಕೆ ಅವನಿಗೆ ಸೊಳ್ಳಿ ಜರ ವಾಂತಿ ಬೇದಿ ಎಲ್ಲ ಕಿತ್ಕೊಂಡಿರೋದು. ಈ ಲೋಪರ್ ನನ್ನ ಮಗ ಈ ಆಟೋಕ್ ನಿಂತವನ್ ನೋಡು, ಇವನ್ನ ಮೆಟ್ಟು ತಾಣ್ ಒಯ್ಬೇಕೋ ಬೇಡದೆ ನೀನೇ ಹೇಳ್ಬೇಕು.
ಅಣ್ಣೋ ಸೀನಣ್ಣಯ್ಯೋ, ನೀನ್ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ಕಣಣ್ಣ, ನಿನ್ ಎಕ್ಕಡ ನನ್ನ ತಲೆ ಮೇಲೆ ಇಕ್ಕೊಂಡು ಓಡಾಡ್ತೀನಿ ಕಣಣ್ಣ. ಈ ವಿಚಾರ ಯಾರಿಗೂ ಹೇಳ್ಬೇಡ ಕಣಣ್ಣ, ಯಾರಿಗೂ ಹೇಳ್ಬೇಡ ಕಣಣ್ಣ. ಊರಾಗ ಹೇಳ್ಬಿಟ್ರೆ ನನ್ನ ಮರ್ಯಾದೆ ಹೋಕೈತ್ ಕಣಣ್ಣ, ನನ್ನ ತಲೆ ಎತ್ಕೊಂಡು ತಿರ್ಗಕ್ಕಾಗಲ್ಲ. ಬೇಡ ಕಣಣ್ಣ, ಯಾರಿಗೂ ಹೇಳ್ಬೇಡ.
ಮರ್ಯಾದೆ ಆ ಈ ನನ್ನ ಮಗ ದೆವ್ ನನ್ನ ಮಗುಗೆ ಮರ್ಯಾದೆ ಬೇರೆ ಕೇಳು. ಥು, ನೀನ್ ಲೋಪರ್ ಬಾಯಿ ಮಣ್ಣ ಹಾಕ. ನಿಮ್ದೆಲ್ಲ ಒಂದು ಜನ್ಮನೆ ಅಂದ್ರಲ್ಲಿ ಜನ್ಮನೆ. ಯಾಕೋ ಹಿಂಗ್ ಮಾಡ್ತೀಯ ನೀನು? ಯಾಕೋ ಹಿಂಗ್ ಮಾಡ್ತೀಯ? ಊರನ್ನೆಲ್ಲ ಎದುರಿಸೋದು ಯಾಕೋ? ಏನ್ ಸಿಗ್ತೈತೋ ಅದ್ರಿಂದ ನಿನ್ಗೆ?
ಅಣೋ ಸೀನಣ್ಣಯ್ಯ, ಎಲ್ಲ ಹೇಳ್ಬಿಡ್ತೀನಿ ಕಣಣ್ಣ. ಏನೋ ದುಡ್ಡು ನಾಸಿಗೆ ಏಳು ತಿಂಬ ಕೆಲಸ ಮಾಡ್ಬಿಟ್ಟೆ ಕಣಣ್ಣ. ಅಣೋ ನನ್ನೇನು ಮಾಡ್ಬೇಡ್ರಿ ಕಣಣ್ಣ, ನನ್ನೇನು ಮಾಡ್ಬೇಡ್ರಿ. ನಿಮ್ಮ ಊರರಿಗೆ ಗೊತ್ತಾಗ್ಬಿಟ್ರೆ ನನ್ನ ಸುಮ್ಮನೆ ಬಿಡಲ್ಲ ಕಣೋ, ಮುಚ್ಚ ತಗೊಂಡು ಕಡ್ದು ಬಿಡ್ತಾರೆ. ಹೇಳ್ಬೇಡ ಕಣಣ್ಣ ನಿಮ್ಮ ಊರವ್ರಿಗೆ. ಹ್ಞೂ, ಮೊನ್ನೆ ಹನುಮಂತಜ್ಜ ಕಾಯಿ ಮಾರ್ಕೊಂಬರೋದು ಗೊತ್ತಾತು ಮಂಗಳವಾರ. ಅದಕ್ಕೆ ಅವ ಅಜ್ಜನ ಎದುರುಸನ ಅಂತ ಇಲ್ಲಿ ರೋಡ್ ಸೈಡಾಗ ನಿಂತ್ಕೊಂಡೆ, ಎದುರಿಸಿ ದುಡ್ಡು ಕಿತ್ಕೊಂಬನ ಅಂತಾನ. ಅಣೋ ಅವನು ಕಾಯಿ ಕಿತ್ತಾನೆ ನಾನಲ್ವೇ, ಅದಕ್ಕೆ ಹೆಂಗು ಮಂಗಳವಾರ ಅಜ್ಜ ಕಾಯಿ ಮಾರ್ಕೊಂಬರ್ತಾನೆ ಸಿರಾಕ್ ತಗೊಂಡೋಗಿ ಎಂಬುದು ಗೊತ್ತಿತ್ತು. ಅದನ್ನ ಅವ ಅಜ್ಜನ್ ಬರೋದು ನೋಡ್ಕೊಂಡು ಏನೋ ಎದುರಿಸಿ ದುಡ್ಡು ಕಿತ್ಕೊಂಬನ ಅಂತಾನ ಮಾಡ್ದೆ ಕಣಣ್ಣ. ಅವನು ಹನುಮಂತಜ್ಜ ಎದ್ರುಕೊಂಡ ಓಡ್ಬಿಟ್ಟ ಮನೆ ಕಡೆಗೆ, ನನಗೇನು ಸಿಗ್ಲಿಲ್ಲ ಕಣಣ್ಣ. ಅಡೋ ಏನೋ ಗೊತ್ತಿಲ್ಲದೆ ಇಂಥ ಏಳು ತಿಂಬ ಕೆಲಸ ಮಾಡ್ಬಿಟ್ಟೆ, ನಿನ್ ಕೈ ಮುಗಿತೀನಿ ಕಣಣ್ಣ, ನಾನೇನು ಮಾಡ್ಬೇಡ ಕಣಣ್ಣ.